ಮರಳಿನಡಿ ಹುದುಗಿದ ಒಂದು ಊರು, ಸಾವಿರಾರು ಜನರ ನಂಬಿಕೆಯನ್ನ ಕಾಡುತ್ತಿರುವ ಒಂದು ಶಾಪ ಮತ್ತು ಮೈಸೂರು ಒಡೆಯರ ವಂಶವನ್ನೇ ಹಾಳು ಮಾಡಿದ ಕತೆ ಇದು ತಲಕಾಡಿನ ಶಾಪ. ಮೈಸೂರು ಜಿಲ್ಲೆಯ ಕಾವೇರಿ ನದಿಯ ತೀರದಲ್ಲಿ ಸುಂದರವಾದ ತಲಕಾಡು ಅನ್ನೋ ಊರು ಇದೆ. ಇಂದು ನೋಡಿದರೆ ಸಂಪೂರ್ಣ ಮರಳಿನಿಂದ ತುಂಬಿದ ಒಂದು ಊರಂತೆ ಕಾಣಿಸ್ತದೆ. ಆದರೆ ಒಮ್ಮೆ ಕಾಲದಲ್ಲಿ ತಲಕಾಡು ದೇವಾಲಯಗಳಿಂದ ಕಂಗೊಳಿಸುತ್ತಿತ್ತು. ಮೂವತ್ತಕ್ಕೂ ಹೆಚ್ಚು ಶಿವ ದೇವಾಲಯಗಳು ಇದ್ದವು. ಆದರೆ ಹೇಗೆ ಒಂದು ಊರು ಮರಳಿನಲ್ಲಿ ಹುದುಗಿ ಹೋಯಿತು ಗೊತ್ತಾ? ಇದಕ್ಕೆ ಕಾರಣ ಒಬ್ಬ ರಾಣಿಯ ಶಾಪ. ಹದಿನೇಳನೇ ಶತಮಾನದ ಸಮಯ. ಮೈಸೂರು ಒಡೆಯ ವೀರರಾಜೇಂದ್ರನ ಪತ್ನಿ ರಾಣಿ ಅಲಮೇಲಮ್ಮ ತನ್ನ ಆಭರಣಗಳೊಂದಿಗೆ ತುಂಬಾ ಪ್ರಸಿದ್ಧಳಾಗಿದ್ದಳು. ಆ ಆಭರಣಗಳ ಮೇಲೆ ಒಡೆಯರ ಕಣ್ಣು ಬಿದ್ದಾಗ ಅವಳ ಜೀವನವೇ ಬದಲಾಗಿ ಬಿಟ್ಟಿತು. ಕಿರುಕುಳವನ್ನು ಸಹಿಸಲು ಆಗದೆ ಅಲಮೇಲಮ್ಮ ಕಾವೇರಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ಆದರೆ ಹಾರುವ ಮೊದಲು ಅವಳು ಮೂರು ಶಾಪವನ್ನ ನೀಡಿದಳು. ತಲಕಾಡು ಮರಳಿನಲ್ಲಿ ಮುಳುಗಲಿ, ಮಲೆನಾಡಿಗೆ ಕಷ್ಟ ಬಂದು ಬಿಡಲಿ, ಮೈಸೂರು ಒಡೆಯರಿಗೆ ಸಂತಾನವಿಲ್ಲದೆ ಹೋಗಲಿ ಎಂದು. ಅವಳು ಕೊಟ್ಟ ಶಾಪ ನಿಜವಾಯಿತೇನೋ ಅನಿಸುವಂತೆ ಘಟನೆಗಳು ನಡೆದವು. ತಲಕಾಡು ಇಂದು ಸಂಪೂರ್ಣ ಮರಳಿನಲ್ಲಿ ಹುದುಗಿ ಹೋಗಿದೆ. ಮಲೆನಾಡು ಜನರಿಗೆ ಕಷ್ಟಗಳು ಎದುರಾಗಿದೆ ಮತ್ತು ಮೈಸೂರು ಒಡೆಯರ ವಂಶದಲ್ಲಿ ಸಂತಾನ ಸಮಸ್ಯೆ ಕಂಡುಬಂದಿದೆ. ಇವತ್ತಿಗೂ ತಲಕಾಡಿಗೆ ಹೋದರೆ ದೇವಾಲಯಗಳು ಮರಳಿನಡಿ ಹುದುಗಿ ಹೋಗಿರುವುದನ್ನ ಕಣ್ಣಾರೆ ನೋಡಬಹುದು. ವಿಜ್ಞಾನಿಗಳು ಹೇಳ್ತಾರೆ, ಇದು ಕೇವಲ ಕಾವೇರಿ ನದಿಯ ಪ್ರವಾಹ, ನದಿಯ ದಿಕ್ಕು ಬದಲಾವಣೆ ಮತ್ತು ಗಾಳಿಯಿಂದ ಬಂದ ಮರಳು ಎಂದು. ಆದರೆ ಸ್ಥಳೀಯರು ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಇದು ಅಲಮೇಲಮ್ಮನ ಶಾಪ. ಈಗ ನೀವು ಹೇಳಿ, ಈ ಘಟನೆ ಕೇವಲ ನೈಸರ್ಗಿಕ ವಿಪತ್ತು ಅಷ್ಟೇನಾ ಅಥವಾ ನಿಜವಾಗಿಯೂ ರಾಣಿ ಅಲಮೇಲಮ್ಮನ ಶಾಪ ಕೆಲಸ ಮಾಡಿದ್ದೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಮತ್ತಷ್ಟು ಇಂಥ ರಹಸ್ಯಮಯ ಕಥೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.